Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರೀತಿಯ ವಂದನೆಗಳು. ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ನಾನು ವಂದಿಸುವನಾಗಿದ್ದೇನೆ. ದೇವರು ನಿಮ್ಮನ್ನು ಆರಿಸಿಕೊಂಡದ್ದು, ನಿಮ್ಮನ್ನು ಕರೆದದ್ದು, ನಿಮ್ಮನ್ನು ಈ ಲೋಕದಿಂದ ಪ್ರತ್ಯೇಕ ಮಾಡಿದ್ದು ಎಲ್ಲವೂ ಕೂಡ ಆತನ ಉದ್ದೇಶವಾಗಿದೆ. ಆತನ ಯೋಜನೆ, ಆತನ ಸಂಕಲ್ಪ ನಿಮ್ಮ ಮೇಲೆ ಇರೋದರಿಂದ ನೀವು ಆತನಿಗಾಗಿ ಜೀವಿಸುವರಾಗಬೇಕೆಂಬುದಾಗಿ ಆತನು ಇಷ್ಟಪಡುವನಾಗಿದ್ದಾನೆ. ಅನೇಕರು ಲೋಕದಲ್ಲಿ ಅನೇಕ ರೀತಿಯಲ್ಲಿ ಜೀವಿಸ್ತಾರೆ. ಆದರೆ ದೇವರು ತನ್ನ ಮಕ್ಕಳನ್ನು ಅಥವಾ ತಾನು ಆರಿಸಿಕೊಂಡಂತಹ ಮಕ್ಕಳನ್ನು ತಾನು ತನ್ನ ಸಂಕಲ್ಪದಲ್ಲಿ, ತನ್ನ ಯೋಜನೆಯಲ್ಲಿ ಇಂಥದನ್ನೇ ಈ ಲೋಕದಲ್ಲಿ ಮಾಡಬೇಕೆಂಬ ಉದ್ದೇಶದಿಂದ ಸೃಷ್ಟಿ ಮಾಡಿದಂಥ ತನ್ನ ಮಕ್ಕಳು ಆತನು ಏನನ್ನು ಇಷ್ಟಪಡ್ತಾನೋ, ಏನು ಸಂಕಲ್ಪ ಅವರ ಜೀವಿತದಲ್ಲಿ ಇದೆಯೋ ಅದನ್ನೇ ಮಾಡಬೇಕಂತ ಆತನು ಇಷ್ಟಪಡುವ ಆತನಾಗಿದ್ದಾನೆ. ಆತನು ಯಾವಾಗಲೂ ನಮಗೆ ಆತನ ಚಿತ್ತದಲ್ಲಿ, ಆತನ ಉದ್ದೇಶದಲ್ಲಿ ಏನನ್ನ ಮಾಡಬೇಕಂತ ಇಷ್ಟಪಡ್ತಾನೋ ಅದನ್ನು ಮಾಡಲಿಕ್ಕೆ ಬೇಕಾದ ಎಲ್ಲ ಸೋರ್ಸ್ಗಳನ್ನು, ಸಹಾಯಗಳನ್ನು, ಮೂಲ ಸಂಪತ್ತುಗಳನ್ನು ಆತನು ಒದಗಿಸುವವನಾಗಿದ್ದಾನೆ. ಇನ್ನೂ ಕೂಡ ಆತನೆಲ್ಲವನ್ನ ನಮ್ಮೊಳಗಡೆ ಇಟ್ಟಿದ್ದಾನೆ. ಎಲ್ಲ ಮೂಲ ಸಂಪತ್ತು, ಬೇಕಾದ ಸಹಾಯಗಳು ಎಲ್ಲವನ್ನ ಆತನು ನಮ್ಮೊಳಗಡೆ ಹುದುಗಿಸಿಟ್ಟಿದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ಏನೂ ಇಲ್ಲ, ಅದು ಬೇಕು, ಇದು ಬೇಕು, ಅದು ಮಾಡಬೇಕಾದ್ರೆ ಇದು ಬೇಕು, ಇದನ್ನು ಮಾಡಬೇಕಾದ್ರೆ ನಮಗೆ ಇನ್ನೊಂದೇನೋ ಇಲ್ಲ ಅಂತ ಹೇಳೋದಕ್ಕಿಂತ ಮುಂಚೆ ದೇವರು ನಿಮ್ಮನ್ನು ಯಾಕೆ ಕರೆದಿದ್ದಾನೆ ಅಥವಾ ನನ್ನನ್ನು ಯಾಕೆ ಕರೆದಿದ್ದಾನೆ ಅಂತ ನೀವು ಒಂದು ನಿಮಿಷ ಆಲೋಚನೆ ಮಾಡಿಕೊಳ್ಳೋದಾದರೆ, ನಿಮ್ಮೊಳಗಡೆ ದೇವರು ಕರೆಯೋದಕ್ಕಿಂತ ಮುಂಚೆನೇ ನೀವು ಹುಟ್ಟಿದಾಗಲೇ ನಿಮಗೆ ಎಲ್ಲವನ್ನ ನಿಮ್ಮೊಳಗಡೆ ಇಟ್ಟಿದ್ದಾನೆ. ಅದು ನಿಮಗೆ ಗೊತ್ತಿಲ್ಲ ಅಷ್ಟೆ. ದೇವರು ನಿಮ್ಮನ್ನು ಪ್ರೀತಿಸುವ ದೇವರಾಗಿದ್ದಾನೆ. ಪ್ರಾಣವನ್ನೇ ಕೊಟ್ಟ ದೇವರು ಎಲ್ಲವನ್ನು ಕೊಡುವ ಆತನಾಗಿದ್ದಾನೆ, ಕೊಟ್ಟಿದ್ದಾನೆ. ನಿಮಗೇನು ಬೇಕೋ ಆತನ ಚಿತ್ತವನ್ನು ನೆರವೇರಿಸಲಿಕ್ಕೆ, ಆತನ ಉದ್ದೇಶವನ್ನು ಮಾಡಲಿಕ್ಕೆ, ಈ ಲೋಕದಲ್ಲಿ ಆತನ ಯೋಜನೆಗಳನ್ನು ಮಾಡಲಿಕ್ಕೆ ಈ ಲೋಕದಲ್ಲಿ ಏನು ಬೇಕೋ ಎಲ್ಲವನ್ನ ಆತನು ಒದಗಿಸಿದ್ದಾನೆ, ಸಹಾಯ ಮಾಡಿದ್ದಾನೆ. ಎಲ್ಲವನ್ನ ಮನುಷ್ಯನೊಳಗಡೆ ಆಲ್ರೆಡಿ ಇಟ್ಬಿಟ್ಟಿದ್ದಾನೆ. ಆದರೆ ನಾವು ಅದೇನೋ ಎಲ್ಲವನ್ನು ನಮ್ಮೊಳಗಡೆ ಇಟ್ಟುಕೊಂಡು ಅನೇಕರ ಹತ್ರ ನನಗೆ ಅದಿಲ್ಲ, ಅದಿದ್ದರೆ ಇದು ಮಾಡ್ತಾ ಇದ್ದೆ, ಇದಿಲ್ಲ, ಅದಿಲ್ಲ ಅಂದರೆ ಅದು ಮಾಡ್ತಾ ಇದ್ದೆ, ಅನೇಕ ರೀತಿಯಲ್ಲಿ ಮಾತಾಡ್ತೇವೆ. ಆದರೆ ದೇವರು ಪ್ರಿಯ ದೇವಜನರೇ ಎಲ್ಲವನ್ನ ಮನುಷ್ಯನಲ್ಲಿ ಇಟ್ಟಿದ್ದಾನೆ. ನೀವು ನೆನೆಸ್ಕೊಳ್ರಿ, ಆದಿಕಾಂಡದ ದೇವರು ಆದಿಕಾಂಡದಲ್ಲಿ ಮನುಷ್ಯನನ್ನು ಕೊನೆಯದಾಗಿ ಉಂಟು ಮಾಡುವಾಗ ಅವನ ಮಣ್ಣಿನಿಂದ ಬೊಂಬೆಯನ್ನು ಮಾಡಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು ಅಂತ ಬೈಬಲ್ ಹೇಳುತ್ತೆ. ಜೀವಶ್ವಾಸ ಅಂದರೆ ಆತನ ಆತ್ಮ. ಆವತ್ತೇ ದೇವರ ಆತ್ಮ ಮನುಷ್ಯನ ಒಳಗಡೆ ಬಂದಾಯಿತು. ಆದರೆ ಪಾಪದ ನಿಮಿತ್ತ ಆ ಆತ್ಮ ಸತ್ತು ಹೋಯಿತು. ಆದರೆ ಈಗ ನೀವು ಯೇಸು ಕ್ರಿಸ್ತನಲ್ಲಿರುವವರಲ್ಲಿ, ನೀವು ಯಾವಾಗ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಸ್ವೀಕಾರ ಮಾಡಿಕೊಂಡ್ರೋ, ನಿಮ್ಮ ಬಾಯಿಂದ ಅರಿಕೆ ಮಾಡಿ ಹೃದಯದಲ್ಲಿ ನಂಬಿದ್ರೋ, ಆಗಲೇ ಆವತ್ತು ಏನು ಯೇಸು ಸ್ವಾಮಿ ದೇವರು ಊದಿದನಲ್ಲ ಮನುಷ್ಯನ ಒಳಗಡೆ ತನ್ನ ಆತ್ಮವನ್ನು, ಅದೇ ಆತ್ಮ ಯಾವುದೇ ವ್ಯತ್ಯಾಸವಿಲ್ಲದೆ ನಿಮ್ಮೊಳಗಡೆ ಬಂದಾಯಿತು ಪ್ರಿಯರೇ. ಹಾಗಿರುವಾಗ ಯಾವುದೇ ಕೊರತೆಗಳಿಲ್ಲ, ಎಲ್ಲವನ್ನ ದೇವರು ಸಿದ್ಧ ಮಾಡಿದ್ದಾನೆ. ನಂಬಿಕೆಯಲ್ಲಿ ಮುಂದೆ ಹೋಗುವಾಗ ದೇವರು ತನ್ನ ಬಾಗಿಲುಗಳನ್ನು ತೆರೆಯುವ ಆತನಾಗಿದ್ದಾನೆ. ನಾವು ಏನು ಮಾಡಲಿಕ್ಕೆ ಈ ಲೋಕದಲ್ಲಿ ಇಟ್ಟಿದ್ದಾನೋ ಅದಕ್ಕೋಸ್ಕರ ದೇವರು ನಿಮ್ಮನ್ನು ಪ್ರತ್ಯೇಕಿಸಿದ್ದಾನೆ. ದೇವರು ನಿಮ್ಮನ್ನು ಪ್ರತ್ಯೇಕಿಸಿದ್ದಾನೆ, ಸಪರೇಟ್ ಮಾಡಿದ್ದಾರೆ. ಹೀಗೆ ಆತನ ಉದ್ದೇಶದ ಪ್ರಕಾರ ನಿಮ್ಮನ್ನು ಬೆಳೆಸಿದ್ದಾರೆ, ಬೇಕಾದೆಲ್ಲವನ್ನ ಕೊಟ್ಟಿದ್ದಾನೆ. ಹುಟ್ಟಿದಾಗಿನಿಂದ ಇದುವರೆಗೂ ಏನು ಬೇಕು ನಿಮಗೆ ಅದೆಲ್ಲವನ್ನ ಕೊಟ್ಟಿದ್ದಾನೆ. ಅದು ದೇವರ ಕೃಪೆ. ಯಾಕಂದರೆ ಈ ಲೋಕದಲ್ಲಿ ಏನೋ ಒಂದನ್ನು ನೀವು ಮಾಡಲಿಕ್ಕಿದ್ದೀರ ದೇವರಿಗೋಸ್ಕರ, ಏನೋ ಒಂದು ಮಾಡಲಿಕ್ಕೋಸ್ಕರವೇ ದೇವರು ನಿಮ್ಮನ್ನು ಆರಿಸ್ಕೊಂಡಿದ್ದಾರೆ. ಆತನಿಗೋಸ್ಕರ ಏನಾದರೂ ಒಂದು ಮಾಡಲಿಕ್ಕೋಸ್ಕರವೇ ದೇವರು ನಿಮ್ಮನ್ನು ಕರೆದಿದ್ದಾರೆ. ಆತನಿಗೋಸ್ಕರ ಏನಾದರೂ ಒಂದು ಮಾಡಲಿಕ್ಕೋಸ್ಕರವೇ ದೇವರು ನಿಮ್ಮನ್ನು ಅಭಿಷೇಕ ಮಾಡಿದ್ದಾನೆ ಪ್ರಿಯರೇ. ಅಭಿಷೇಕ ಅಥವಾ ಕರೆದಿದ್ದಾನೆ ಅನ್ನೋದು ಸಾಧಾರಣವಾದ ಮಾತಲ್ಲ ಅಥವಾ ಸಾಧಾರಣವಾದ ವಿಚಾರ ಅಲ್ಲವೇ ಅಲ್ಲ. ಒಂದು ದೇವರ ಉದ್ದೇಶ. ಮನುಷ್ಯನು ಒಂದು ಆಲೋಚನೆ ಮಾಡೋದಾದರೆ, ಒಂದು ಉದ್ದೇಶಗಳನ್ನು ಮಾಡೋದಾದ್ರೆ ಅವನಿಗೆ ಅನೇಕ ರೀತಿಯಲ್ಲಿ ಇರ್ತವೆ. ಆದರೆ ದೇವರು ನಿಮ್ಮ ಜೀವಿತದಲ್ಲಿ ಉದ್ದೇಶಗಳನ್ನಿಟ್ಟಿದ್ದಾನೆ. ನೀವು ಆಲೋಚನೆ ಮಾಡ್ರಿ. ದೇವರು ನಿಮ್ಮ ಮೂಲಕ ಚಲಿಸ್ತಾನೆ. ದೇವರು ನಿಮ್ಮ ಮೂಲಕ ಏನೋ ಒಂದನ್ನು ಮಾಡಲಿಕ್ಕಿದ್ದಾನೆ ಈ ಲೋಕದಲ್ಲಿ. ನೀವು ಸಿದ್ಧರಾಗಿರೋದಾದರೆ, ನಂಬಿಕೆಯಲ್ಲಿ ಮುಂದೆ ಹೋಗೋದಾದರೆ ದೇವರು ನಿಮಗೆ ಸಹಾಯಗಳನ್ನು, ಎಲ್ಲ ಬೇಕಾದ ಸವಲತ್ತುಗಳನ್ನು ಮಾಡ್ತಾನೆ. ನಿಮ್ಮ ಮೂಲಕ ಏನನ್ನ ಮಾಡಲಿಕ್ಕೆ ಆತನು ನಿಮ್ಮನ್ನು ಸೃಷ್ಟಿ ಮಾಡಿ ಈ ಲೋಕಕ್ಕೆ ಕಳಿಸಿದ್ದಾನೋ ಅದನ್ನು ಮಾಡಲಿಕ್ಕೆ ದೇವರು ನಿಮ್ಮ ಮೂಲಕ ಸಿದ್ಧನಾಗಿದ್ದಾನೆ ಪ್ರಿಯರೇ. ನೀ ನಂಬುವುದಾದರೆ ಒಂದು ಪ್ರಾರ್ಥನೆಯನ್ನು ಮಾಡ್ತೇನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ದೇವರು ಯಾರೆಲ್ಲರನ್ನ ನೀನು ಕರೆದಿದ್ದೀಯೋ, ಆರಿಸಿಕೊಂಡಿದ್ದೀಯೋ, ನಿನ್ನ ಯೋಜನೆಯ ಪ್ರಕಾರ, ನಿನ್ನ ಉದ್ದೇಶದ ಪ್ರಕಾರ, ಯಾವ ಉದ್ದೇಶಕ್ಕಾಗಿ ಇಟ್ಟಿದ್ದೀಯೋ ಅದಕ್ಕಾಗಿ ದೇವರು ಯಾವುದೇ ಕೊರತೆ ಪಡದೆ ಎಲ್ಲವನ್ನ ದೇವರು ನನ್ನೊಳಗಡೆ ಇಟ್ಟಿದ್ದಾನೆ ಎಂಬುವಂಥ ನಂಬಿಕೆಯಲ್ಲಿ ಆ ಬಲದಿಂದ ಶಕ್ತಿಯಿಂದ ಮುಂದೆ ಹೋಗಲಿಕ್ಕೆ ಪವಿತ್ರಾತ್ಮನೇ ನೀನು ಸಹಾಯ ಮಾಡಬೇಕೆಂದಾಗಿ ನಾನು ಪ್ರಾರ್ಥಿಸ್ತೇನೆ. ಅಪ್ಪ, ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು.
ಕೊರತೆಗಳು ನೀಗಲಿ, ಅವಶ್ಯಕತೆಗಳು ಒದಗಲ್ಪಡಲಿ ದೇವರೇ. ಹಾಲಲೂಯ. ಯೇಸುವಿನ ನಾಮದಲ್ಲಿ ದೇವರೇ, ನೀನು ಸಹಾಯ ಮಾಡು. ಉರಾಬಾಶ ಕಲಾಬಾಸ. ಪವಿತ್ರಾತ್ಮನೇ ಸಹಾಯ ಮಾಡು ದೇವರೇ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ಜೀವವುಳ್ಳ ತಂದೆಯಾದ ದೇವರೇ, ಆಮೇನ್, ಆಮೇನ್. ಎಲ್ಲರಿಗೂ ವಂದನೆಗಳು ಪ್ರಿಯ ದೇವಜನರೇ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.